ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನ್ ಸಬ್ಸ್ಕ್ರೈಬರ್ಸ್ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ನೋಡೋದಾದ್ರೆ 90%ಕ್ಕೂ ಹೆಚ್ಚಿನ ಜನ ಇದ್ದೀರಾ ಅಂತ ಬರ್ತಾ ಇದೆ. ದಯಮಾಡಿ ನಿಮ್ಮ ಒಂದು ಸ್ಫೂರ್ತಿ, ನಿಮ್ಮ ಒಂದು ಪ್ರೇರಣೆ ನಮಗೆ ಬೇಕು. ಆದ್ದರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಇಂದಿನ ಒಂದು ಸಂಚಿಕೆನ ಮಾತಾಡುವಂಥ ವಿಚಾರ ಏನಿದೆ, ಇದು ಒಂದು ನೈಜ ಘಟನೆ, truestory ಅಂತಾನೆ ಹೇಳ್ಬೋದು. ಈ ಒಂದು ಘಟನೆ ನಮ್ಮ ದೇಶದಲ್ಲಿ ನಡೆದಂತ ಒಂದು ಘಟನೆ. ಈ ಒಂದು ಘಟನೆಯ ಆಧಾರಿತವಾಗಿ ಒಂದು ಚಲನಚಿತ್ರ ಕೂಡ ಬಂದಿದೆ. ಆ ಚಲನಚಿತ್ರದ ಹೆಸರೇ lion ಅಂತ ಹೇಳ್ಬಿಟ್ಟು. ಏನು ಈ ಘಟನೆ ಅನ್ನೋದನ್ನ ಸುವಿಸ್ತಾರವಾಗಿ ನಾವು ತಿಳಿಯೋಣ. ಸ್ನೇಹಿತರೆ, 1988ನೇ ವರ್ಷ khandwa ಅನ್ನುವಂಥ ಒಂದು ಜಿಲ್ಲೆ ಇದೆ, ಮಧ್ಯಪ್ರದೇಶದಲ್ಲಿ ಒಂದು ಜಿಲ್ಲೆ ಅದು ಭಾರತದಲ್ಲಿ. ಆ ಒಂದು ಜಿಲ್ಲೆಯಲ್ಲಿ ತುಂಬಾ ಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಒಂದು ಕುಟುಂಬ ನರಳುತ್ತಾ ಇದೆ. ಆ ಕುಟುಂಬದಲ್ಲಿ ತಾಯಿ, ಇಬ್ಬರು ಮಕ್ಕಳು ಮತ್ತು ಒಂದು ಹೆಣ್ಮಗು ಇದೆ. ಅಣ್ಣ ತಮ್ಮಂದಿರಾದಂಥ ಸಹೋದರರಾದಂಥ ಇಬ್ಬರು ಮಕ್ಕಳು ಏನ್ ಮಾಡ್ತಾರೆ, ಜೀವನೋಪಾಯಕ್ಕೋಸ್ಕರ ಬೀದಿ ಬೀದಿಗಳಲ್ಲಿ ಹೋಗಿ ಅವರು ಆ ಹಸಿವನ್ನು ನೀಗ್ಸಕ್ಕೆ ಅಂತ ಹೇಳಿ ಭಿಕ್ಷೆ ಬೇಡ್ತಾರೆ. ಈ ರೀತಿಯಾದಂಥ ಒಂದು ವೃತ್ತಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಕಾರಣ ಕಷ್ಟ, ಜೀವನದ ಒಂದು ಪರಿಸ್ಥಿತಿಗಳು ಬೇರೆ ರೀತಿಯಾಗಿತ್ತು ಆಗ. ಹಾಗೆ ಅವರ ಒಂದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಾವು ನೋಡೋದಾದ್ರೆ ಹಸಿವು, ಈ ಹಸಿವಿನಿಂದ ದೂರ ಬರಕ್ಕೆ ಅಂತೇಳಿ ಅವ್ರೇನ್ ಮಾಡ್ತಾರೆ, ಎಲ್ಲ ಕಡೆ ಸಹ ಬೇಡಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಈ ರೀತಿ ಬೇಡ್ತಾ ಇರ್ಬೇಕಾದ್ರೆ ಅವರು ಹತ್ರದಲ್ಲಿರುವಂತ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ಆ ಸಹೋದರರ ಪೈಕಿಯಲ್ಲಿ ಅಣ್ಣ ಏನ್ ಮಾಡ್ತಾನೆ, ತಮ್ಮನನ್ನ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಮಲಗಿಸ್ಬಿಟ್ಟು, ನಾನು ಇಲ್ಲೇ ನೀನ್ ಮಲ್ಕೊಂಡಿರು, ನಾನು ಹೋಗ್ಬಿಟ್ಟು ಏನಾರು ತಿನ್ನಕ್ಕೆ ತರ್ತೀನಿ ಅಂತ ಹೇಳಿ ಬೇಡಕ್ಕೆ ಅಂತ ಹೇಳಿ ಹೋಗ್ತಾನೆ. ಹೋಗ್ಬೇಕಾದ್ರೆ ಏನಾಗುತ್ತೆ, ಆ ರೈಲ್ವೆ ಹಳಿಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅವನಿಗೆ ಗೊತ್ತಿಲ್ದೇನೆ ಹಿಂದ್ಗಡೆ ರೈಲ್ ಬಂದು ಡಿಕ್ಕಿ ಹೊಡೆದು ಅವನು ಸಾವನ್ನಪ್ತಾನೆ. ಅಣ್ಣ ಸತ್ತಿರುವಂತ ವಿಚಾರ ಗೊತ್ತಿಲ್ಲದೆ ಇರುವಂತ ತಮ್ಮ ಏನ್ ಮಾಡ್ತಾನೆ, ನಿದ್ರಾ ಸ್ಥಿತಿಯಲ್ಲಿ ಇದ್ದಿದ್ರಿಂದ ಕೆಲ ಸಮಯದ ಬಳಿಕ ಎದ್ದು ನೋಡ್ತಾನೆ, ಅಣ್ಣನಿಗೋಸ್ಕರ ಹುಡುಕಾಡ್ತಾನೆ, ಅಣ್ಣ ಸಿಗಲ್ಲ. ಅಲ್ಲೇ ಬಳಿಯಲ್ಲೇ ನಿಂತಿರುವಂತ ಒಂದು ಟ್ರೈನ್ ಬೋಗಿ ಒಳಗೆ ಹತ್ತುತ್ತಾನೆ ತಮ್ಮ. ಹುಡುಕಾಡ್ಲಿಕ್ಕೆ ನೋಡ್ತಾನೆ, ಟ್ರೈನ್ ಒಳಗೆ ಹೋಗ್ತಾನೆ, ಇರೋಬರೋ ಪ್ಯಾಸೆಂಜರ್ಸ್ಗಳನ್ನೆಲ್ಲ ಕೇಳ್ತಾನೆ, ಎಲ್ಲರ ಹತ್ರನೂ ವಿಚಾರ ಮಾಡ್ತಾನೆ, ಆ ಅಣ್ಣನ್ ನೋಡಿದ್ರ, ಆ ಅಣ್ಣನ್ ನೋಡಿದ್ರ ಅಂತ ಹೇಳಿ. ಯಾರಿಗೂ ಯಾವ ಸುಳಿವು ಸಿಗಲ್ಲ. ಹಾಗೆ ಬೇಸತ್ತ ಅಂತ ತಮ್ಮ ಏನ್ ಮಾಡ್ತಾನೆ, ಆ ಒಂದು ರಾತ್ರಿ ಒಂದು ಸಮಯ ಆಗ ತುಂಬಾ ಆಯಾಸ ಆಗಿರ್ತಾನೆ. ಆಯಾಸ ಆಗಿದ್ದಾಗ ಏನ್ ಮಾಡೋದು ಅಂತ ಗೊತ್ತಾಗದೆ ಅಲ್ಲೇ ಆ ಟ್ರೈನಲ್ಲೇ ಕೂತ್ಕೊಂಡು ಇದ್ದಾಗ ಯೋಚನೆ ಮಾಡ್ತಾ ಇದ್ದಾಗ ನಿದ್ದೆಯಲ್ಲಿ ಜಾರ್ಬಿಡ್ತಾನೆ. ನಿದ್ರೆಯಲ್ಲಿ ಜಾರ ತಕ್ಷಣ ರೈಲು ಸಾಗಕ್ಕೆ ಶುರು ಮಾಡುತ್ತೆ. ಸುಮಾರು 1400 ಕಿಲೋಮೀಟರ್ನಷ್ಟು ದೂರ ಹೋಗಿ ಒಂದು 14 ಗಂಟೆಗಳ ಕಾಲ ಆತ ಪಯಣ ಮಾಡ್ತಾನೆ. ಆ ಸಣ್ಣ ಮಗು, 5 ವರ್ಷದ ಬಾಲಕ, ಆತ ಎದ್ದು ನೋಡ್ಬೇಕಾರೆ ಆ ಹುಡುಗ ಯಾವುದೋ ಒಂದು ಹೊಸ ನಗರದಲ್ಲಿ ಎದ್ದಿ ನೋಡ್ತಾನೆ. ಆ ಸ್ಟೇಷನ್ ಕಾಣುತ್ತೆ, ಅಲ್ಲಿ ಇಳಿತಾನೆ. ಆ ಹೊಸ ನಗರ, ಸುತ್ತಮುತ್ತಲಿರುವಂಥ ಜನರು ಮಾತಾಡುವಂಥ ಭಾಷೆನೇ ಬೇರೆ. ಅದು ಯಾವ ನಗರ ಅಂತಂದ್ರೆ ಇಂದಿನ kolkatta ನಗರ.
ಬೆಂಗಾಲಿ ಭಾಷೆ ಈತನಿಗೆ ಬರದೇ ಇರೋದ್ರಿಂದ ಆತ ಏನ್ ಮಾಡೋದು ಅಂತ ಗೊತ್ತಾಗದೆ ಬೀದಿ ಬೀದಿಯಲ್ಲಿ ಅಳಿತಾ ಹೋಗ್ತಾನೆ. ಕೊನೆಗೆ ಎಲ್ಲೂ ಜಾಗ ಇಲ್ಲ ಅಂದ ತಕ್ಷಣ ನಿರ್ಗತಿಗನಾಗಿ ಬೀದಿಲೇ ಮಲ್ಕೊಳ್ಳಕ್ಕೆ ಶುರು ಮಾಡ್ತಾನೆ. ಬೀದಿಲೇ ಮಲ್ಕೊಂಡ ಇರುವ ಒಂದು ಸಮಯದಲ್ಲಿ ಏನಾಗುತ್ತೆ, ಒಂದು ಸಣ್ಣ NGO ನಡೆಸುವಂತ ಒಂದು ತಂಡದಿಂದ ಬಂದಂತ ಒಂದು ಮಹಿಳೆ ಈತ ಮಲಗಿರೋದನ್ನ ನೋಡ್ಕೊಂಡು ಆತನನ್ನ ಕರ್ಕೊಂಡೋಗಿ ಒಂದು ಅನಾಥಾಶ್ರಮದಲ್ಲಿ ಸೇರಿಸ್ತಾರೆ. ಅನಾಥಾಶ್ರಮದಲ್ಲಿ ಸೇರಿದ ಬಳಿಕ ಏನಾಗುತ್ತೆ ಅಂದ್ರೆ, ಈತನಿಗೆ ಒಂದು ಕಾಡ್ತಾ ಇರುತ್ತೆ, ನನ್ನ ಊರು ಯಾವುದು, ಎಲ್ಲಿಂದ ಬಂದಿದ್ಯಾ ಅಂತ ಎಷ್ಟೋ ಪ್ರಶ್ನೆ ಅವ್ರು ಕೇಳಿದ್ರು ಸಹ ಈತನಲ್ಲಿ ಉತ್ತರ ಇಲ್ಲ. ಒಂದೇನಂದ್ರೆ ಭಾಷೆ ಗೊತ್ತಿಲ್ಲ, ಎರಡನೇದೇನು ಅಂದ್ರೆ ಈತನಿಗೆ ಯಾವುದೇ ರೀತಿಯಾದಂಥ ನೆನಪುಗಳು ಸಹ ಇಲ್ಲ ಅನ್ನುವಂಥದ್ದು. ತದ ಬಳಿಕ ಈತನ ಬಳಿ ಒಂದು ಫೋಟೋ ಇದೆ. ಆ ಫೋಟೋದಲ್ಲಿ ಹಳೆಯ ಒಂದು ಭಾವಚಿತ್ರಗಳಿದೆ ಅಷ್ಟೇ. ಅದನ್ನೇ ಹೇಗೆ ಹುಡುಕೋದು? 88ರ ಒಂದು ಕಾಲಘಟ್ಟದಲ್ಲಿ ಆಗ ತಂತ್ರಜ್ಞಾನ ಅಷ್ಟು ಬೆಳವಣಿಗೆ ಆಗಿರಲಿಲ್ಲ. ಕೊನೆಗೆ ಏನಾಗುತ್ತೆ, tasmania ಅನ್ನೋ ಒಂದು ದೇಶದಿಂದ, ಅದು ಆಸ್ಟ್ರೇಲಿಯಾದಲ್ಲಿರುವಂಥ ಒಂದು ದೇಶ, ಒಂದು ಭಾಗ tasmania, ಅಲ್ಲಿಂದ ಒಂದು ಜೋಡಿ ಬರ್ತಾರೆ. ಬಂದ್ಬಿಟ್ಟು ಈ ಹುಡುಗ ಚೆನ್ನಾಗಿದ್ದಾನೆ, ನಾನು ಈ ಹುಡುಗನ್ನ ನಾವು ದತ್ತು ತಗೊಂತೀವಿ ಅಂತ ಹೇಳಿ ಆ ಹುಡುಗನ ದತ್ತು ತಗೊಂತಾರೆ. ತದನಂತರ ಈ ಹುಡುಗ ತಾಸ್ಮಾನಿಯಾಗೆ ಹಾರಿ ಹೋಗ್ತಾನೆ. ತಾಸ್ಮಾನಿಯಾಗೆ ಹೋದಾಗ ಅಲ್ಲೇ ಅವನಿಗೆ ಶಿಕ್ಷಣದ ಸೌಲಭ್ಯನ ಒದಗಿಸ್ಕೊಡ್ತಾರೆ, ಒಳ್ಳೆ ರೀತಿಯಲ್ಲಿ ನೋಡ್ಕೊಂತಾರೆ. ಅವರ ಒಂದು ಪ್ರೀತಿ ವಾತ್ಸಲ್ಯಕ್ಕೆ ಈತ ಎಷ್ಟೇ ಆತ ತಲೆಬಾಗಿದ್ರೂ ಸಹ ಎಲ್ಲೋ ಒಂದ್ ಕಡೆ ಆತನಿಗೆ ಒಳಗಡೆ ತನ್ನ ತಾಯಿಯನ್ನ ನೋಡ್ಬೇಕು ಅನ್ನುವಂಥ ಒಂದು ಆಸೆ, ತಾನು ಹುಟ್ಟದಂತ ನೆಲಕ್ಕೆ ವಾಪಸ್ ಬರಬೇಕು, ಆ ಹಳ್ಳಿಗೆ ಮತ್ತೆ ಹೋಗ್ಬೇಕು ಅನ್ನುವಂಥ ಒಂದು ತವಕ. ಹಾಗೆ ವಯಸ್ಸಾಗ್ತಾ ಹೋಗುತ್ತೆ. ಇವನಿಗೊಂದು 25 ವರ್ಷ ಆಗುತ್ತೆ. 25 ವರ್ಷದ ಬಳಿಕ ಹುಡುಕ್ತಾನೆ ಹೋಗ್ತಾನೆ, ಒಂದ್ ಕಡೆ ಕೆಲಸಕ್ಕೆ ಸೇರ್ಕೊಂತಾನೆ. ಆ ವಿದೇಶದಲ್ಲೇ ವೃತ್ತಿ ಮಾಡ್ತಾ ಇರ್ತಾನೆ. ತನ್ನ ಸ್ನೇಹಿತ ಬಳಿ ಮಾತನಾಡ್ತಾ ಇದ್ದಾಗ ತನ್ನ ಸ್ನೇಹಿತ ಹೇಳ್ತಾನೆ, ನೀನ್ ಯಾವಾಗ್ಲೂ ಹೇಳ್ತಾ ಇದೆಯಲ್ಲ, ಇಲ್ಲಿ ನೋಡು ಹೊಸದಾಗಿ ಒಂದು ತಂತ್ರಜ್ಞಾನ ಬಂದಿದೆ, ಈ ತಂತ್ರಜ್ಞಾನದ ಮೂಲಕ ಯಾವುದೇ ಒಂದು ಪ್ರದೇಶದಲ್ಲಿರುವಂತಹ ಏರಿಯಾಗಳನ್ನ ನಾವು ನೋಡ್ಬೋದು ಸ್ಯಾಟಲೈಟ್ ಮೂಲಕ. ಈ ತಂತ್ರಜ್ಞಾನದ ಹೆಸರೇನಂದ್ರೆ ಗೂಗಲ್ ಅರ್ತ್ ಅಂತ ಹೇಳ್ತಾನೆ. ಆತ ಗೂಗಲ್ ಅರ್ತ್ನ ಮೊದಲ ಬಾರಿಗೆ ಬಳಸಿದಾಗ ಆತನಿಗೆ ಒಂದು ಐಡಿಯಾ ಹೊಳೆಯುತ್ತೆ. ತಾನು ಹುಟ್ಟಿದಂತಹ ಊರು ಎಲ್ಲಿ ಅಂತ ಈ ಗೂಗಲ್ ಅರ್ತ್ ಮೂಲಕ ಕಲೆ ಹಾಕ್ಬೋದು ಅಂತ ಹೇಳಿ ಪ್ರಯತ್ನ ಪಡಕ್ಕೆ ಮುಂದಾಗ್ತಾನೆ. ಸುಮಾರು 6 ವರ್ಷಗಳ ಕಾಲ ಪ್ರಯತ್ನ ಪಡ್ತಾನೆ. ಆ ಪ್ರಯತ್ನ ಪಡ್ತಾ ಇದ್ದಾಗ ಆತ ಬಂದಿಳಿದಂತಹ ಒಂದು ಸ್ಟೇಷನ್ kolkatta ಅನ್ನೋದು ಗೊತ್ತು. ಆ kolkatta ನಗರದಿಂದ ಬರುವಂತ ಟ್ರೈನ್ ಏನಿದೆ, ಆ ಟ್ರೈನಿನ ಹಿಂದೆ ಆ ರೈಲಿನ ಒಂದು ಹಳಿಗಳೆಲ್ಲಿದೆ, ಯಾವ ಊರಿಗೆ ಹೋಗುತ್ತೆ ಅಂತ ಹೇಳಿ ರಾತ್ರಿ ಇಡೀ ಇವನು ದಿನ ನಿದ್ದೆಗೆಟ್ಕೊಂಡು ಹುಡುಕ್ತಾ ಇರ್ತಾನೆ. ಅಂತೂ ಇಂತೂ 6 ವರ್ಷದ ಬಳಿಕ ದಿಢೀರಂತ ಒಂದು ಜಾಗ ಅವನಿಗೆ ಗುರುತಿಗೆ ಸಿಗುತ್ತೆ. ಹಳೆ ನೆನಪುಗಳು ಅವನಿಗೆ ಅವನ ಎದುರು ಬರುತ್ತೆ. ಒಂದು ನೀರಿನ ಟ್ಯಾಂಕ್ ಕಾಣುತ್ತೆ. ಆ ನೀರಿನ ಟ್ಯಾಂಕಿನ ಬದಿಗಿರುವಂತ ರೈಲ್ವೆ ಸ್ಟೇಷನ್ ಅವನಿಗೆ ನೆನಪಾಗುತ್ತೆ. ಆ ಪ್ರದೇಶಗಳನ್ನೆಲ್ಲ ಅವನು ನೋಡಿದಾಗ ಎಲ್ಲೋ ದೂರದಲ್ಲಿ ಇದೆ ನಾನು ಹುಟ್ಟಿದಂತ ಹಳ್ಳಿ ಅನ್ನುವಂಥದ್ದು ಅವನಿಗೆ ಗೊತ್ತಾಗುತ್ತೆ.
ತದನಂತರ ಆ ಒಂದು ಪ್ರದೇಶಕ್ಕೆ ಹೋಗಬೇಕು ಅಂತ ನೋಡಿದಾಗ ಆ ಪ್ರದೇಶದ ಹೆಸರು khandwa, ಅದು ಮಧ್ಯಪ್ರದೇಶದಲ್ಲಿದೆ ಅಂತ ಗೊತ್ತಾಗುತ್ತೆ. ಆ ಒಂದು khandwa ಅನ್ನುವಂಥ ಮಧ್ಯಪ್ರದೇಶದ ಆ ಒಂದು ಹಳ್ಳಿಗೆ ಹೋಗ್ತಾನೆ. ಹೋಗಿ ನೋಡಿದ್ರೆ ಅವನು ನಿಂತಂತ ಜಾಗದಲ್ಲಿ ಎಲ್ಲ ಮನೆಗಳೆಲ್ಲ ತುಂಬಾ ಹಾಳಾಗೋಗಿದೆ, ಎಲ್ಲ ಇದ್ದಂತ ಗುಡಿಸಲುಗಳೆಲ್ಲ ಸಹ ಬದಲಾಗಿ ಹೋಗಿದೆ. ಅಲ್ಲಿರುವಂತ ಒಬ್ರು ಮುದುಕರ ಅಥವಾ ಹಿರಿಯರ ಹತ್ರ ಹೋಗ್ಬಿಟ್ಟು ತಾನು ಇಲ್ಲಿ ಹುಟ್ಟದಾಗಿಯೂ 1988ರಲ್ಲಿ ಆತ ಜನಿಸಿದಾನೆ ಅನ್ನುವಂಥ ವಿಷಯನೆಲ್ಲ ಆ ಹಿರಿಯರಿಗೆ, ಆ ಅಜ್ಜನಿಗೆ ಹೇಳಿದಾಗ ಅಜ್ಜ ಏನ್ ಮಾಡ್ತಾನೆ, ಬಾ ಇಲ್ಲಿ ಅಂತ ಕರ್ಕೊಂಡು ಹೋಗಿ ಆತ ಮೊದಲ ಬಾರಿಗೆ ತನ್ನ ತಾಯಿಯನ್ನ ಗುರುತಿಸ್ತಾನೆ, ಪರಿಚಯಿಸ್ತಾನೆ. 25 ವರ್ಷದ ಬಳಿಕ ತಾಯಿ ಮಗ ಒಂದಾಗ್ತಾರೆ. ತದನಂತರ ತಾಯಿ ಮತ್ತೆ ಮಗನ ಒಂದು ಬಾಂಧವ್ಯ ಬೆಳೀತಾ ಹೋಗುತ್ತೆ. ಆತ ತನ್ನ ತಾಯಿಗೋಸ್ಕರ ಹುಟ್ಟಿದಂತ ಗುಡಿಸಲು ಹಾಳಾಗೋಗಿದ್ದೆ, ಪಾಳು ಬಿದ್ದು ಹೋಗಿದ್ರಿಂದ ಪ್ರತ್ಯೇಕವಾಗಿ ಒಂದು ಮನೆಯನ್ನ ಕಟ್ಟಿಸ್ಕೊಡ್ತಾನೆ ತನ್ನ ತಾಯಿಗೆ. ಪತ್ರವನ್ನು ಬರೀಲಿಕ್ಕೆ ಶುರು ಮಾಡ್ತಾನೆ. ಆಗಾಗ ತನ್ನ tasmania ದಿಂದ ಇಂಡಿಯಾಕ್ಕೆ ಬಂದು ತನ್ನ ತಾಯಿನ ಭೇಟಿ ಮಾಡ್ತಾ ಇದ್ದಾನೆ. ಹೀಗೆ ಒಂದು ತಂತ್ರಜ್ಞಾನದ ಮೂಲಕ ಆತ ಎಷ್ಟೋ ವರ್ಷಗಳ ಒಂದು ನಂಟನ್ನ ಮತ್ತೆ ಅವನು ಆತ ಜೀವನಮಾನದಲ್ಲೇ ತನ್ನ ತಾಯಿನ ನೋಡ್ತಾನೋ ಇಲ್ವೋ ಅನ್ನೋಂಥ ಒಂದು ಪರಿಸ್ಥಿತಿಯಲ್ಲಿದ್ದವನ್ನ ಈ ತಂತ್ರಜ್ಞಾನ ಒಂದು ಮಾಡ್ತಾನೋ ಅಂತ ವಿಷಯ. ಹಾಗೆ ಅವನ ಜೀವನದಲ್ಲಿ ಆದಂತಹ ಬದಲಾವಣೆಗಳನ್ನ ನೋಡೋದಾದ್ರೆ ಒಂದೊಂದು ಕಾಲಘಟ್ಟದಲ್ಲೂ ಬಂದಂತಹ ಜನರು ಮಾಡಿದಂತಹ ಸೇವೆ, ಸಹಾಯ ಆತ ತನ್ನ ಜೀವನದಲ್ಲಿ ಆತನ ಒಂದು ಬದಲಾವಣೆಗೆ ಅದು ಕಾರಣ ಆಗಿದೆ. ಎಲ್ಲೋ ಪೋಲಿ ಬಿದ್ದು ಯಾರ್ದೋ ಒಂದು ದುಶ್ಚಟಗಳಿಗೆ ಅವನು ತುತ್ತಾಗಿದ್ರೆ ಆತ ಪ್ರಾಯಶಃ ತಾಯಿನೂ ನೋಡ್ತಾ ಇರಲಿಲ್ಲ, ಹಾಗೆ ದುಶ್ಚಟಕ್ಕೆ ತುತ್ತಾಗಿ ತನ್ನ ಜೀವನವನ್ನು ಹಾಳು ಮಾಡ್ಕೊಂತಿದ್ನೇನೋ. ಆದ್ರಿಂದ ಆ ಒಂದು ಘಟ್ಟದಲ್ಲಿ ಬಂದಂತಹ ಆ ಅನಾಥಾಶ್ರಮದ ಆ ಹೆಂಗಸಾಗಿರ್ಬೋದು, ಮಹಿಳೆ ಆಗಿರ್ಬೋದು, ಅಥವಾ ಆತನನ್ನ ದತ್ತು ತಗೊಂಡಂತ ಪರಿವಾರದವರು ಒಳ್ಳೆಯವರಾಗಿದ್ರಿಂದ ಆತನಿಗೆ ಮಾಡಿದಂಥ ಸಹಾಯ, ಸೇವೆ ಮತ್ತೆ ಬೆಳೆಸಿದಂಥ ರೀತಿ ನೀತಿಗಳನ್ನ ಹೇಳ್ಕೊಟ್ಟು ಬೆಳೆಸಿದ್ರಿಂದ ಆತನಲ್ಲಿ ಒಳ್ಳೆ ಸದ್ಭಾವನೆಗಳು ಬಂದಿರುವಂತ ಒಂದು ವಿಷಯವಾಗಿರ್ಬೋದು. ಅದೇ ರೀತಿ ತಂತ್ರಜ್ಞಾನದ ಮೂಲಕ ತನ್ನ ಸ್ನೇಹಿತ ಅವನಿಗೆ ಆಸರೆಯಾಗಿ ಅವನಿಗೆ ಒಂದು ಸಹಾಯವನ್ನ ಚಾಚಿದ್ರಿಂದ ಆ ಸ್ನೇಹಿತನ ಒಂದು ಏನು ಆ ತನ್ನ ಸ್ನೇಹಿತ ಪರದಾಡ್ತಾ ಇದ್ದಾನೆ, ಕಷ್ಟಪಡ್ತಾ ಇದ್ದಾನೆ, ತವಕದಿಂದ ಇದ್ದಾನೆ, ತನ್ನ ತಾಯಿನ ನೋಡ್ಬೇಕು ಅಂತ ಹೇಳಿ ಸಹಾಯ ಮಾಡಿದಂತ ಅವನ ಒಳ್ಳೆಯ ಗುಣಗಳಿರ್ಬೋದು, ಆ ಸ್ನೇಹಿತನ ಒಂದು ಗುಣಗಳಿರ್ಬೋದು. ಈ ರೀತಿ ಹಲವು ರೀತಿಯಾಗಿ ಆತನ ಜೀವನದಲ್ಲಿ ಬಂದಂತ ಸಹಾಯ ಹಸ್ತಗಳು ಆತನನ್ನ ಮತ್ತೆ ಅವನ ತಾಯಿಯೊಂದಿಗೆ ಸೇರಿಸಲಾಗಿದೆ. ಇದು ವಿಧಿಯಾಟನ ಅಂತ ಕೇಳಿದ್ರೆ ಅದು ನಮ್ಮ ಕೈಲಿ ಹೇಳಲಿಕ್ಕೆ ಉತ್ತರಿಸಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಕಳೆದೋದಂತ ಒಂದು ವಸ್ತುವನ್ನ ಮತ್ತೆ ಪಡ್ಕೊಳ್ಳೋದು ಅನ್ನೋದು ಬಹಳ ದೊಡ್ಡ ವಿಷಯ ಆಗಿರುತ್ತೆ. ಆದ್ರಿಂದ ತನ್ನ ತಾಯಿಯನ್ನ ಕಳ್ಕೊಂಡಂತ ಈ ಸಣ್ಣ ಹುಡುಗ 25 ವರ್ಷಗಳ ಬಳಿಕ, ದಶಕಗಳ ಬಳಿಕ, 2 ದಶಕಗಳ ಬಳಿಕ ಆತ ಮತ್ತೆ ತನ್ನ ತಾಯಿನ ನೋಡೋದು ಬಹಳ ಒಂದು ಯಾವುದೋ ಒಂದು ಎಲ್ಲೋ ಕಥೆಯಲ್ಲಿ ನಾವು ಕೇಳಿದ್ದೀವಿ ಅಂತ ಆದ್ರೂ ಸಹ ಇದು ನೈಜ ಘಟನೆ ಆಗಿದೆ. ಇದೊಂದು ಕಥೆ ಅಲ್ಲ. ತನ್ನ ಈ ಒಂದು ಅನುಭವಗಳನ್ನ ಆತ ಪುಸ್ತಕದ ಮೂಲಕ ಹೊರಗೆ ತಂದಿದ್ದಾನೆ. ಆ ಪುಸ್ತಕವನ್ನೇ ಇಂಗ್ಲಿಷಿನಲ್ಲಿ ಒಂದು ಚಲನಚಿತ್ರವಾಗಿ, lion ಅನ್ನುವಂಥ ಒಂದು ಚಲನಚಿತ್ರವಾಗಿ 2016ನೇ ಇಸ್ವಿಯಲ್ಲಿ ಬಿಡುಗಡೆ ಮಾಡಿದ್ರು. ಈ ಒಂದು ಚಲನಚಿತ್ರವನ್ನ ನಾನು ನೋಡಿದೆ. ಆ ಒಂದು ಚಲನಚಿತ್ರದಲ್ಲಿರುವಂತಹ ಈ ವಿವರಗಳನ್ನೆಲ್ಲ ನೋಡಿದಾಗ ಬಹಳ ಒಂದು ಖುಷಿಯನ್ನ ಕೊಡುವಂತಹ ಒಂದು ಫೀಲ್ ಗುಡ್ ಮೂವಿಯಾಗಿ ಈ ಒಂದು ಚಲನಚಿತ್ರ ಹೊರಬಂದಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಬಿಡುವಿನ ಸಮಯದಲ್ಲಿ ಈ ಒಂದು ಚಲನಚಿತ್ರವನ್ನು ನೀವು ಒಂದ್ಸಲ ನೋಡ್ಬಿಟ್ಟು ನೀವು ಈ ಒಂದು ಮಾಹಿತಿನ ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ, ಈ ಒಂದು ವಿಷಯ ತಮಗೆ ಹಿಡಿಸಿದ್ದಲ್ಲಿ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಕತೆ ಮತ್ತೆ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.